ನಿಮ್ಮ ಹತ್ರ ಇರೋ ಎತ್ತುಗಳಿಗೆ ಏನಾದ್ರು ಸಣ್ಣದಾಗಿ ಏನಾದ್ರು ಕೆಲಸ ಮಾಡಿಸ್ತಾ ಇದ್ದೀರಾ ಏನು?
ಸರ್ ಕೆಲಸ ಇನ್ನು ಒಂಚೂರು ಏಜ್ ಆದ್ಮೇಲೆ ಮಾಡಿಸ್ತೀವಿ.
ಮತ್ತೊಬ್ಬರು ರೈತರನ್ನ ನಾನು ಪರಿಚಯ ಮಾಡಿಕೊಡ್ತೀನಿ. ಸರ್ ನಮಸ್ಕಾರ, ನಮ್ಮ ಹೆಸರು?
ಸರ್ ನಮಸ್ತೆ, ಅನಿಲ್ ಕುಮಾರ್ ಮಿರ್ಲೆಯಿಂದ.
ಸರ್ ಎಲ್ಲಿಂದ ಬರ್ತಾ ಇದ್ದೀರಾ? ಮಿರ್ಲೆ. ಏನು ಅನಿಸ್ತದೆ ನಿಮ್ಮ ಒಂದು ಚುಂಚನಕಟ್ಟೆ ಜಾತ್ರೆ?
ಸರ್ ಚೆನ್ನಾಗಿ ಕಟ್ಟೈತೆ, ದಪ್ಪ ದಪ್ಪಕ್ಕಿ ದಪ್ಪ ಚೆನ್ನಾಗಿ ಕಟ್ಟೈತೆ, ಚೆನ್ನಾಗಿ ಕಟ್ಟೈತೆ.
ಚೆನ್ನಾಗಿ ಕಟ್ಟಿದೆ. ವ್ಯಾಪಾರ ಎಲ್ಲ ಹೆಂಗೆ ನಡೀತದೆ?
ವ್ಯಾಪಾರ ಇವತ್ತಿಂದ ಸ್ಟಾರ್ಟ್ ಆಗೈತೆ ಸರ್, ಇವತ್ತಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಇವತ್ತಿಂದ ಸ್ಟಾರ್ಟ್ ಆಗುತ್ತೆ. ಸರ್ ಈ ಒಂದು ಜಾತ್ರೆ ಎಷ್ಟು ದಿನ ಇರುತ್ತೆ ನಿಮ್ಮ ಪ್ರಕಾರ?
ಒಂದು ಎಂಟು ದಿವಸ ಇರ್ತದೆ.
8 ದಿನ ಇರುತ್ತೆ.
6ರಿಂದ 7 ದಿವಸ ಇರ್ತಿತ್ತು. ಇದು 1ನೇ ತಾರೀಕಿಗೆ ಕಟ್ಟಿದ್ಲಾಗಿ 8 ದಿವಸ ಇರ್ತದೆ, 8 ದಿವಸ ಇರ್ತದೆ
8 ದಿವಸ ಇರುತ್ತೆ. ಓಕೆ, ಈ ಒಂದು ಜಾತ್ರೆ ವಿಶೇಷತೆ ಏನು ಸರ್ ನಿಮ್ಮ ಪ್ರಕಾರ?
ಸರ್. ನಮ್ಮ ಸುತ್ತಮುತ್ತಲಲ್ಲಿ ದೊಡ್ಡ ಜಾತ್ರೆ ಅಂದ್ರೆ ಇದೇನೆ. ಚೆನ್ನಾಗಿ ಕಟ್ಟಿತ್ತು.
ಚುಂಚನ್
ಈಗ ಘಾಟಿ ಸುಬ್ರಹ್ಮಣ್ಯ ಮುಗೀತು, ಈಗ ಚುಂಚಿಗಟ್ಟೆ ಕಟ್ಟೈತೆ ಸರ್.
ಈಗ ಚುಂಚನಕಟ್ಟೆ ಅನ್ನೋದು ಒಂದು ಅನಾದಿ ಕಾಲದಿಂದನೂ ಫೇಮಸ್ ಜಾತ್ರೆ ಅಂತಲೇ ಹೇಳ್ಬೋದಾ?
ಕಟ್ಟೈತೆ ಸರ್. ಆಗಿಂದ ಹಿಂದಿನ ಕಾಲದಿಂದ ಇತ್ತು ದನ ಅಂದ್ರೆ ಆ ಕಡೆಗೆ ಫೇಮಸ್ ಸರ್,
ಸೊ ಯೂಶಲಿ ಒಂದು ಚುಂಚನಕಟ್ಟೆ ಜಾತ್ರೆನೂ ಪ್ರಿಫರ್ ಮಾಡ್ತಾರೆ ರೈತರು.
ಪ್ರಿಫರ್ ಮಾಡ್ತಾರೆ ಸರ್.
ಓಕೆ, ಈಗ ನೀವು ಎಷ್ಟು ವರ್ಷದಿಂದ ಈ ಒಂದು ಜಾತ್ರೆಗೆ ಬರ್ತಾ ಇದ್ದೀರಾ ಸರ್ ನಿಮ್ಮ ಪ್ರಕಾರ?
ಸರ್ ನಾನು ಒಂದು 20 ವರ್ಷದಿಂದ ಜಾತ್ರೆ ಬರ್ತಾರೆ, 20 ವರ್ಷದಿಂದ ಬರ್ತಾರೆ.
20 ವರ್ಷ. ಈಗ ನಿಮ್ಮ ವಯಸ್ಸು ಕೇಳ್ಬೋದಾ? ನಾನು ಬೇಜಾರು ಮಾಡ್ಕೊಬೇಡಿ. ನಿಮ್ಮ ವಯಸ್ಸು ಎಷ್ಟು?
ಕೇಳಿ ಸರ್. ಸರ್ ನಮಗೆ 38 ವರ್ಷ.
38 ವರ್ಷ. ಅಂದರೆ ಹತ್ರ ಹತ್ರ ನೀವು ಒಂದು ಯಂಗ್ ಆ ಒಂದು ಕಾಲೇಜ್ ಡೇಸಲ್ಲಿ,
ನಮ್ಮ ಹುಟ್ಟು ಬುದ್ಧಿನೇ 3ನೇ ಕ್ಲಾಸ್ಗೆ ಸ್ಕೂಲ್ ಬಿಟ್ಟೆ, 3ನೇ ಕ್ಲಾಸ್ಗೆ ಸ್ಕೂಲ್ ಬಿಟ್ಟು ನಮ್ಮ ಹುಟ್ಟು ಬುದ್ಧಿನೇ ಇದು ಸರ್.
ಅಂದರೆ ಈಗ ವ್ಯವಸಾಯ, ಈ ದನಕರು ಹುಚ್ಚು ಅಂತಲೇ ಹೇಳ್ಬೋದಾ?
ವ್ಯವಸಾಯ, ದನಕರು
ಅಂದರೆ ಹುಚ್ಚು ಅಂದರೆ ಬೇರೆ ಥರ ತಿಳ್ಕೊಬಿಡ್ತಾರೆ.
ಹುಚ್ಚು ಸರ್. ಹುಚ್ಚಿಲ್ಲ ಇಲ್ಲ, ಆ ಥರ ಹುಚ್ಚಲ್ಲ, ನಮ್ಮ ಥರ ಇದು ಹುಚ್ಚು.
ಕ್ರೇಜು ಇಂಗ್ಲೀಷ್,
ಒಬ್ಬೊಬ್ರಿಗೆ ಒಂದೊಂದ್ ಥರ ಕ್ರೇಜ್ ಅಂದ್ರೆ ನಮ್ಗೆ ಇದು ಕ್ರೇಜು.
ಹಾಂ ಇದು ಕ್ರೇಜು.
ಹೌದು ಸರ್.
ಈಗ ನೀವು ಎಷ್ಟು ಜೊತೆ ಸಾಕಿದ್ದೀರಾ ಸರ್? ನೀವು 3 ಜೊತೆ ಸಾಕಿದ್ದೀರಾ?
ಸರ್ 3 ಜೊತೆವೆ, 3 ಜೊತೆ ಹಾಲಲ್ಲು ಸರ್.
ಇದು ಹಾಲಲ್ಲ? ಎಷ್ಟು ತಿಂಗಳು ಕರು ಸರ್ ಇದು?
ಸರ್ ಒಂದು ವರ್ಷ ಇರ್ಬೇಕು ಸರ್, ಒಂದು ವರ್ಷ ಇರ್ಬೇಕು.
1 ವರ್ಷ ಇರ್ಬೋದಾ? ಒಂದು ನನ್ನ ಕಣ್ಣಿಗೆ ಸ್ವಲ್ಪ ಚೆನ್ನಾಗಿ ಫಿಟ್ನೆಸ್ ಚೆನ್ನಾಗೈತೆ, ಚೆನ್ನಾಗಿದೆ.
ಚೆನ್ನಾಗೈತೆ, ಹುಟ್ಟು ದೊಡ್ಡ ಹುಟ್ಟು
ಹಾಂ, ದೊಡ್ಡ ಹುಟ್ಟು. ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್. ಇದಕ್ಕೆ 4.5 ಲಕ್ಷ ಹೇಳ್ತಾರೆ.
4.5.
ಹಾಂ
ಈಗ ಏನೇನೆಲ್ಲ ಮೇವಾಗ್ತಾಯಿದ್ದಾರೆ ಸರ್ ಇದಕ್ಕೆ?
ಸರ್ ಉಳ್ಳಿ, ಹಾಲು, ಬೆಣ್ಣೆ, ರವೆ ಬೂಸ.
ಹಾಂ ಹಾಂ. ಈಗ ಬೆಣ್ಣೆ ಎಷ್ಟು ಕೊಡ್ತೀರಾ ಸರ್?
ಬೆಣ್ಣೆ ಸರ್ ಒಂದೊಂದು ಅರ್ಧ ಸೇರ್ ಕೊಡ್ತೀವಿ ಸರ್.
ಅರ್ಧ ಅರ್ಧ ಸೇರ್ಕೊಡ್ತೀರಾ?
ಒಂದು ಸೇರ್ ತಗೊಂಡ್ರೆ 2 ಎತ್ಕೊಂಡ್ ಮಾಡ್ತೀವಿ ಸರ್.
ಈಗ ನನಗೆ ಒಂದಷ್ಟು ಜನ ಹೇಳಿದ್ರು ಬೆಣ್ಣೆ ಹಾಕ್ಬಾರ್ದು ಅಂತ ಹೇಳಿದ್ರು.
ಹಾಂ
ಸೊ
ಸರ್ ಬೆಣ್ಣೆ ಹಾಕಿದ್ರೆ ದನ ಕಿಡಿ ಬಿಡ್ತವೆ.
ಹಾಂ, ಚೆನ್ನಾಗಿ ಶೈನಿಂಗ್ ಬರುತ್ತೆ.
ಹಾಂ ಚೆನ್ನಾಗಿ ಶೈನಿಂಗ್ ಕಾಣ್ತವೆ, ಶೈನಿಂಗ್ ಕಾಣ್ತವೆ.
ಅಂದರೆ ಒಂಥರ ಈ ಶೋಕಿ ದನಗಳ ಅಂತಂದರೆ, ಅಂದರೆ ಅದು ಅದ್ರ ಮೈ ನೀವಂತೂ ಕೊಡ್ತೀರಾ.
ಒಂದೊಂದು ದನಿಗೆ ಹಿಡಿತದೆ, ಒಂದೊಂದು ದನಿಗೆ ಹಿಡಿಯಲ್ಲ. ಒಟ್ಟಿನಲ್ಲಿ ಬೆಣ್ಣೆ ನಾವಂತೂ ಬೆಣ್ಣೆ ಕೊಡ್ತೀವಿ ಸರ್, ನಾವಂತೂ ಬೆಣ್ಣೆ
ಈಗ ಅದೆಲ್ಲ ಅದು ಗುಣದ ಮೇಲೆ ಅದು ತೊಗೊಳುತ್ತೆ ಅಂತ ಹೇಳ್ತೀರಾ?
ತಗೊಳ್ತದೆ ತಗೊಳ್ತದೆ.
ಓಕೆ, ನಿಮ್ಮ ಎತ್ತುಗಳಿಗೆ ತೊಗೊಳುತ್ತೆ,
ಒಟ್ನಲ್ಲಿ ತಿಂಡಿ ಕಮ್ಮಿ ಆದ್ರೂ ಬೆಣ್ಣೆ ಗ್ಯಾರಂಟಿ ಕೊಡ್ತೀವಿ ನಾವು, ಬೆಣ್ಣೆ ಕೊಡ್ತೀವಿ ಸರ್, ಗ್ಯಾರಂಟಿ ಸರ್ ನಮ್ಗೆ
ಬೆಣ್ಣೆ ಕೊಡ್ತೀರಾ? ನಿಮ್ಮ ಮಕ್ಕಳು ಕೊಟ್ಟಿಲ್ಲ ಅಂದರೂ ಎತ್ತುಗಳು ಕೊಡ್ತೀರಾ? ಓಕೆ, ಫೈನ್. ಓಕೆ, ಮೊಟ್ಟೆ ಏನಾದರೂ ಕೊಡ್ತೀರಾ?
ಸರ್. ಮೊಟ್ಟೆ ಗಿಟ್ಟೆ ಕೊಡಲ್ಲ ನಾವು, ಹಾಲು ಬೆಣ್ಣೆ, ಹಾಲು ಬೆಣ್ಣೆ.
ಮೊಟ್ಟೆ ಗಿಟ್ಟೆ ಕೊಡೋಲ್ಲ, ಹಾಲು ಬೆಣ್ಣೆ. ಒಂಥರ ಚೆನ್ನಾಗಿ ಸಾಕ್ತಿದ್ದೀರ ಹಂಗಾರೆ ಮಕ್ಕಳ ಥರ.
ಅವು ಅವು ನಮ್ಮ ಸರ್, ಅವು ನಮ್ಮ ಅವು ನಮ್ಮದೇ ಸರ್.
ಹೌದಾ? ಇದು ನಿಮ್ದನಾ? ಓಕೆ, ಅದಕ್ಕೆ ಹೋಗೋಣ.
ಹಾಂ
ಈಗ ಇದೆಷ್ಟು ಹೇಳಿದ್ರಿ? 4 ಲಕ್ಷ ಹೇಳಿದ್ರಾ?
4.5 ಲಕ್ಷ ಸರ್.
ಓಕೆ, ಫೈನ್. ಬನ್ನಿ, ಇದ್ರದ್ದು ಹೇಳಿ.
ಎಲ್ಲಿ ಎಕರೆ ಇದೆ ನಾವು?
ಈಗ ಇದಕ್ಕೆ ಏನೆಲ್ಲಾಗಿದೆ ಸರ್?
ಸರ್ ಇವು ಅಲ್ಲಾಗಿಲ್ಲ ಸರ್, ಇವು ಅಲ್ಲಾಗಿಲ್ಲ
ಅಲ್ಲಾಗಿಲ್ಲ. ಎಷ್ಟು ತಿಂಗಳಾಗಿದೆ ಸರ್ ಇದಕ್ಕೆ?
ಸರ್. ಇವು ಒಂದೊಂದು ಒಂದು ಒಂದು 12 12 ತಿಂಗಳು 12 12 ತಿಂಗಳು.
12 12 ತಿಂಗಳು ಕರು. ಅಂದರೆ ಒಂದು ವರ್ಷದ ಮೇಲೆ 2 ತಿಂಗಳು.
ಹಾಂ, ಒಂದು ವರ್ಷದ ಮೇಲೆ 2 ತಿಂಗಳು ಸರ್.
2 ತಿಂಗಳು
12 ತಿಂಗಳು ಅಂತಂದರೆ ಒಂದು ವರ್ಷನೇ ತಾನೇ?
ಹಾಂ, 14 14 ತಿಂಗಳಾಗಿದೆ,
ಒಂದೇ ಒಂದು ವರ್ಷದ ಮೇಲೆ ಒಂದು 2 ತಿಂಗಳು, 2 ತಿಂಗಳು.
ಒಂದು 2 ತಿಂಗಳಾಗಿದೆ ಸರ್.
ಓಕೆ, ಇದಕ್ಕೆ ಮೇವು ಸೇಮ್ ಮೇವಾ?
ಸರ್.
ಹಾಂ, ಸೇಮ್ ಮೇವು.
ಸೇಮ್
ಈಗ ಇದಕ್ಕೂ ಮೊಟ್ಟೆ, ಸಾರಿ, ಮೊಟ್ಟೆ ಕೊಡಲ್ಲ,
ಮೊಟ್ಟೆನಿಲ್ಲ, ಬೆಣ್ಣೆ,
ಬೆಣ್ಣೆ, ಹಾಲು.
ಬೆಣ್ಣೆ ಎಲ್ಲ ಕೊಡ್ತಾರೆ, ಹುಳ್ಳಿ ರವೆ ಬೂಸ.
ಹುಳ್ಳಿ, ರವೆ ಬೂಸ.
ಹಾಂ,
ಸರ್, ಈಗ ನಿಮ್ಮ ಹತ್ರ ಇರೋ ಎತ್ತುಗಳಿಗೆ ಏನಾದ್ರು ಸಣ್ಣದಾಗಿ ಏನಾದ್ರು ಕೆಲಸ ಮಾಡಿಸ್ತಾ ಇದ್ದೀರಾ ಏನು?
ಸರ್, ಕೆಲಸ ಇನ್ನು ಒಂಚೂರು ಏಜ್ ಆದ್ಮೇಲೆ ಮಾಡಿಸ್ತೀವಿ, ಈಗ ಸದ್ಯಕ್ಕೆ ಮಾಡ್ಸಲ್ಲ.
ಈಗ ಸದ್ಯಕ್ಕೆ ಮಾಡಿಸಲ್ಲ.
ಈಗ ಇಲ್ಲಿಂದ ಹೋದ್ಮೇಲೆ ಕೆಲಸ ಕಲಿಸ್ತೀವಿ
ಅಂದರೆ ಈಗ ಸಣ್ಣದಾಗಿ ಪ್ರಾಕ್ಟೀಸ್ ಅಂತಲೂ ನೀವು ಮಾಡಿಸಿಲ್ವಾ?
ಸರ್.
ಇಲ್ಲ, ಮಾಡಿಸಿಲ್ಲ ಸರ್.
ಮಾಡಿ.
ಮಾಡಿಸಿಲ್ಲ.
ಇವು ನೊಂದು ಬಿಡ್ತವೆ ಅಂತ ನೋಡಿ, ಆ ಮಗು ಕೈಲಿ ಮೂಟೆ ಹೊರ್ಸೋರು ಹೊರಲ್ಲ, ನೊಂದು ಬಿಡ್ತವೆ ಅಂತ.
ಹಾಂ ಹಾಂ, ಆ ಥರನಾ ನೊಂದ್ಬಿಡ್ತವೆ ಅಂತ.
ಕಂದಾಗಿ ಕಾಣಬೇಕು ಜಾತ್ರೆಗೆ, ಕಂದಾಗಿರ್ಲಿ ಅಂತ ಸರ್.
ಅಂದರೆ ಈಗ ನೀವು ಈಗ ಮಕ್ಳ ಥರ ನೋಡ್ಕೊತಾ ಇದ್ದೀರಾ.
ಹಾಂ ಹಾಂ, ಮಕ್ಕಳ ಥರ ನೋಡ್ಕೊತಾ ಇದ್ದೀವಿ ಸರ್.
ಓಕೆ ಫೈನ್. ಈಗ ಇದ್ರದ್ದು ರೇಟ್ ಏನು ಹೇಳ್ತಾ ಇದ್ದೀರಾ ಸರ್?
ಹಾಂ ಸರ್, ರೇಟ್ ಇದಕ್ಕೆ 7.5 ಲಕ್ಷ ಹೇಳ್ತಾ ಇದ್ದಾರೆ.
ರೇಟು 7.5 ಲಕ್ಷ.
7.5 ಲಕ್ಷ ಕೇಳ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ.
ಬಂದು ಕೇಳ್ತಾ ಇದ್ದೀರಾ ಸರ್? ನಿಮ್ಮ ಪ್ರಕಾರ ಕೇಳ್ತಾ ಇದ್ದಾರೆ. ಎಷ್ಟು ಕೇಳಿರ್ಬೋದು?
5.25 ಲಕ್ಷಕ್ಕೆ ಕೇಳಿದ್ರು ಬೆಳಿಗ್ಗೆ ಮಂಡ್ಯದವರು.
5 ಕಾಲ ಕೇಳಿದ್ರಾ?
5.25 ಲಕ್ಷ ಹಣ ಹಾಕಿದ್ರು, 6 ಲಕ್ಷದ ಕಮ್ಮಿ ಕೊಡಲ್ಲ, 6 ಲಕ್ಷದ ಕೊಡಲ್ಲ, ಕೊಡಲ್ಲ.
6 ಲಕ್ಷದ ಕಮ್ಮಿ, 6 ಲಕ್ಷ ಕಮ್ಮಿ ಕೊಡಲ್ಲ. Okay fine. ನಿಮ್ಮ ಪ್ರಕಾರ ಈಗ ಇದಕ್ಕೆ 6 ಲಕ್ಷ ಅಂತಂದರೆ ಈಗ ಬೇರೆ ಬೇರೆದು 12 ಲಕ್ಷ 15 ಲಕ್ಷ ಅಂತ ಎಲ್ಲ ಇರುತ್ತಲ್ವ?
ಹಾಂ ಹಾಂ, ಇದೆ.
ಸೊ ಎಲ್ಲ ನಿಮ್ಮ ಪ್ರಕಾರ ಯಾವುದೇ ಒಂದು ರೇಟು ಫಿಕ್ಸ್ ಆಗೋದು ಯಾವ ಥರ?
ಫಿಕ್ಸ್ ಆಗೋದು ಅಂತ ಅಂದರೆ ದನಿನ ಮೇಲೆ ಸರ್, ಅದ್ರ ಜಾತಿ, ವಯಸ್ಸು, ಅದ್ರ ಮೇಲೆ ಫಿಕ್ಸ್ ಆಗೋದು ಸರ್.
ದನಿನ ಹಾಂ ಹಾಂ, ಅದ್ರ ಮೇಲೆ ಫಿಕ್ಸ್ ಆಗುತ್ತೆ.
ಅದ್ರ ಮೇಲೆ ಫಿಕ್ಸ್ ಆಗೋದು, ಬಣ್ಣದ ಮೇಲೆ ಫಿಕ್ಸ್ ಆಗೋದು ಸರ್.
ಬಣ್ಣದ ಮೇಲೂ ಫಿಕ್ಸ್ ಆಗುತ್ತಾ? ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ ಹಾಂ, 97 31 97 31 87 26 98.
Okay, thank you.
Mirle Shivanna.